ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾವು ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಬೆಳಗ್ಗೆನೇ ನಾವು ರೆಡಿಯಾಗಿ ಹೋಗ್ತಾ ಇದ್ವಿ. ವಿಡಿಯೋ ಅಷ್ಟೊಂದು ಮನೇಲಿ ಶೂಟ್ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಹೋಗ್ತಾ ನೋಡಿ ನೈಸ್ ರೋಡಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗನ್ನೇ ತೆಕ್ಕೊಂಡಿದ್ದೀನಿ. ಮೂರು ಟೆಂಪಲ್ ಹತ್ರ ಹೋಗಿದ್ದೀವಿ. ಯಾವ್ಯಾವ ಟೆಂಪಲ್ ಹತ್ರ ಹೋಗಿದ್ದೀವಿ ಅಂತ ನೀವು ಮುಂದೆ ನೋಡ್ತಾ ಹೋಗ್ಬೋದು. ನಮ್ಮೂರು ಬಂದು ಹಾಸನ ಸೈಡು, ಅದಕ್ಕೆ ನಾವು ಊರಿಗೆ ಹೋಗ್ಬೇಕಿತ್ತು ಅಲ್ವಾ, ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಊರಿಗೆ ಹೋಗ್ಬೇಕಿತ್ತು. ಅದಕ್ಕೆ ಟೆಂಪಲ್ಗೂ ಸಹಿತ ಎಷ್ಟೋ ದಿನ ಆಗಿತ್ತು ಅಲ್ವಾ ಬಂದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ನಿಮಗೂ ಯಾರೆಲ್ಲ ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ ನೋಡಿಲ್ಲ ಅವರು ಸಹಿತ ಈ ವಿಡಿಯೋ ಮೂಲಕ ನೋಡ್ಬೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಹೊಸದಾಗೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ಲೈಕೇ ಮಾಡ್ತಾ ಇಲ್ಲ ಹೊಸೊಬ್ಬರು, ಅದಕ್ಕೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಒಂದು ಪುಟ್ಟ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಜರ್ನಿ ಮಾಡಬಾರ್ದು ಅಂತಾರೆ, ಆದರೆ ನಮಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಹೋಗಬೇಕಾಗಿತ್ತು, ಮತ್ತು ದೇವಸ್ಥಾನಕ್ಕೂ ಸಹಿತ ಹೋಗಬೇಕಾಗಿತ್ತು. ಕಾರಲ್ಲೇ ಅಲ್ವಾ, ನಿಧಾನಕ್ಕೆ ಜರ್ನಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿಧಾನಕ್ಕೆ ಗಾಡಿ ಓಡಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡ್ ಬಂದು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನಾನು ಸಹಿತ ರೆಸ್ಟ್ ತೊಗೊಳ್ತಾ ಇದ್ದೀನಿ. ಗಾಡಿ ಕಾರು ಅಂದರೆ ನನಗೆ ಆಗೋದಿಲ್ಲ, ವಾಮಿಟೇಷನ್ ಅದೆಲ್ಲ ಆಗ್ತಾ ಇರುತ್ತೆ. ಯಶುಗೂ ಅಷ್ಟೇ ಕಾರಲ್ಲಿ ಬರೋದು ಅಂದರೆ ಆಗೋದಿಲ್ಲ, ವಾಮಿಟ್ ಎಲ್ಲ ಆಗ್ತಾ ಇರುತ್ತೆ. ಆದರೂ ಸಹಿತ ಹೇಗೋ ಟೆಂಪಲ್ ಹತ್ರ ರೀಚ್ ಆದ್ವಿ. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಫೈನಲ್ ಆಗಿ ನಾವಿಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ ಹತ್ರನೇ ಬರ್ತಾ ಇದ್ವಿ. ಯಶಿಗೆ ಇನ್ನೂ ಬಟ್ಟೆ ಹಾಕಿಲ್ಲ, ಟೆಂಪಲ್ ಹತ್ರ ಹೋದ್ಮೇಲೆ ಬಟ್ಟೆ ಹಾಕೋಣ ಅಂದ್ಕೊಂಡ್ವಿ. ಆದರೆ ಸ್ವಲ್ಪ ಲೇಟಾಗಿತ್ತು, ಪೂಜೆ ಎಲ್ಲ ಮಾಡಿಸ್ಕೊಂಡು ಬೇಗ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಇನ್ನೂ ಎರಡು ಟೆಂಪಲ್ ಹತ್ರ ಹೋಗ್ಬೇಕು ಅಲ್ವಾ, ಅದಕ್ಕೆ ಯಶಿಗೆ ಅದೇ ಬಟ್ಟೆ ಇರಲಿ ಅಂತ ಸದ್ಯಕ್ಕೆ ಮುಂದೆ ಹೋಗ್ತಾ ಹಾಕಿದ್ರಾಯ್ತು ಅಂತ ನಾನು ಯಶಿಗೆ ಸಿಂಪಲಾಗಿರೋದು ಒಂದು ಹಾಫ್ ಟೀ ಶರ್ಟನ್ನು ಹಾಕಿದ್ದೀನಿ. ನೋಡಿ ಇಲ್ಲಿ ಕುದುರೆಗಳಿದ್ದಾವೆ, ಚೆನ್ನಾಗಿದ್ದಾವೆ ಕುದುರೆಗಳು. ಅದ್ರ ಮೇಲೆ ಕೂರಿಸಿ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇರ್ತಾರೆ. ಆದರೆ ಒಂದು ಸರಿ ಸಿಟ್ಟು ಬಂದು ಕುದುರೆ ಓಡೋಗ್ಬಿಟ್ಟಿತ್ತು, ಮಗುನೂ ಕರ್ಕೊಂಡು. ನನಗದಂತೂ ಭಯ ಆಯಿತು. ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಆ ಹುಡುಗನ ಕೂರಿಸಿಲ್ಲ ನೋಡಿ, ಕೂರಿಸಿದಾರಲ್ವ ಆ ಹುಡುಗನ ಎಷ್ಟೇ ಕುದುರೆ ಮುಂದಗಡೆ ಓಡಿಸ್ಕೊಂಡು ಹೋಗ್ತಾ ಇತ್ತು. ಅದು ನೋಡಿನೇ ಭಯ ಆಯಿತು. ನಾವಂತೂ ಯಶುನಂತೂ ಕೂರಿಸ್ಲೇಬಾರ್ದು ಅಂತ ಅನ್ನಿಸ್ಬಿಡ್ತು. ಯಶುನ ಸಾಗರ್ನ ಅವ್ರು ಯಾರನ್ನೂ ಕೂರಿಸ್ಬಾರ್ದು ಅಂತ ಅನ್ನಿಸ್ತು.
ನೀವೇನಾದ್ರು ಬ್ಯುಸಿ ಇದ್ದರೆ ನಾನೇ.
ನೋಡಿರಲ್ಲ ಫ್ರೆಂಡ್ಸ್, ಆ ಕುದುರೆ ಮಗುನೂ ಸಹಿತ ಕೂಡಿಸ್ಕೊಂಡು ಅದಕ್ಕೆ ಸಿಟ್ಟು ಬಂದು ಯಾಕೋ ಆ ಕಡೆ ಓಡೋಗ್ತಿತ್ತು. ಅದಕ್ಕೆ ಮಕ್ಕಳು ಕೂರಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಕೂರಿಸ್ಬೇಕಿತ್ತು. ಅಲ್ಲಿ ಅಕ್ಕಪಕ್ಕದವರೆಲ್ಲ ಬೈದರು, ಮಗು ಹೆಚ್ಚು ಕಡಿಮೆ ಆದರೆ ಏನು ಗತಿ ಅಂತ. ಮತ್ತು ಸ್ವಲ್ಪ ಆ ಮಗುಗೂ ಸಹಿತ ಕೈ ಮುರಿದೋಗಿತ್ತು, ಬ್ಯಾಂಡೇಜೆಲ್ಲ ಹಾಕಿದ್ರು. ಆದರೂ ಸಹಿತ ಅದ್ರ ಮೇಲೆ ಕೂರಿಸ್ಬಾರ್ದಿತ್ತು ಅವ್ರ ಪೇರೆಂಟ್ಸು. ಹೇಗೋ ಮಗು ಖುಷಿಗೋಸ್ಕರ ಕೂಡ್ಸೋಣ ಅಂತ ಕೂರಿಸಿದ್ರು. ಅದೇನಾರ ಸಿಟ್ಟು ಬಂದು ಇನ್ನೂ ಮುಂದೆ ಓಡೋಗಿದ್ರೆ ಪಕ್ಕ ಮಗು ಬೀಳೋದು. ಈಗಲೂ ಬೀಳ್ತಾ ಇತ್ತು. ಸದ್ಯ ಅಲ್ಲಿರೋ ಜನ ಬಂದುಬಿಟ್ಟು ಇಟ್ಕೊಳ್ತಾ ಇದ್ರು. ಫೈನಲಾಗಿ ನೋಡ್ತಿರ್ಬೋದು ಫ್ರೆಂಡ್ಸ್, ಆ ದೇವಸ್ಥಾನದ ಹತ್ರ ಟೆಂಪಲ್ ಹತ್ರ ಬಂದಿದ್ದೀವಿ. ಇನ್ನೂ ಕೈಕಾಲು ತೊಳ್ಕೊಂಡಿಲ್ಲ. ಯಶಿಗೂ ಸಹಿತ ಕೈಕಾಲು ತೊಳಸ್ಬಿಟ್ಟೆ, ಅವ್ರ ಪಪ್ಪನೂ ಸಹಿತ ಕೈಕಾಲು ತೊಳಸ್ಬೇಕು. ಇಲ್ಲಿ ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ್, ಯಶಿಗೆ ಒಂದು ಶೂ ಹಾಕೊಂಡು ಬಂದಿದ್ದಾಳೆ, ಒಂದು ಶೂ ಹಾಕ್ಕೊಂಡೇ ಬಂದಿಲ್ಲ. ನೋಡ್ತಾ ಇದ್ದೀವಿ, ಶೂ ಬಿಚ್ಚಿ ಬಂದಿದ್ದೀವಿ ಅಂತ ಅಂದ್ಕೊಂಡ್ವಿ, ಆದರೆ ಒಂದು ಶೂ ಹಾಕೊಂಡು ಬಂದಿದ್ದಾಳೆ. ನಾವು ನೋಡೇ ಇಲ್ಲ, ಯಾರೂ ಸಹಿತ ನೋಡೇ ಇಲ್ಲ ಅವಳ ಕಾಲಲ್ಲಿ ಒಂದೇ ಒಂದು ಶೂ ಇರೋದು ಅಂತ. ಆ ಶೂ ಬಿಚ್ಚಿ ಮತ್ತೆ ಕಾಲೊಳಗಡೆ ಇಟ್ಬರೋ ಅಷ್ಟೊತ್ತಿಗೆ ಅದಕ್ಕೆ ಸ್ವಲ್ಪ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಸಹಿತ ಕೈಕಾಲು ತೊಳ್ಕೊಂಡು ಹೊರಗಡೆ ದರ್ಶನಕ್ಕೆ ಹೋಗಬೇಕು ಫ್ರೆಂಡ್ಸ್. ಹೊರಗಡೆ ಹೇಗಿದೆ ಯಡಿಯೂರು ಸಿದ್ದಲಿಂಗೇಶ್ವರ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವತ್ತು ಸಂಡೇ ಮತ್ತು ಜಾಸ್ತಿ ಮತ್ತು ಮದುವೆ ಬೇರೆ ಇತ್ತು. ಎರಡು ಇದು ಚೌಟ್ರಿಲಿ ಸಹಿತ ಮದುವೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಜನ ಇದ್ದರು. ಹೊರಗಡೆ ಅಷ್ಟೊಂದು ಜನ ಕಾಣ್ತಾ ಇಲ್ಲ, ಆದರೆ ಒಳಗಡೆ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ನಾವು ಹೋದ ಸರಿ ಬಂದಾಗ, ಹೋದ ಸರಿ ಬುಧವಾರನ ಯಾವತ್ತೋ ಬಂದಿದ್ವಿ, ಅಷ್ಟೊಂದು ಜನ ಇರಲಿಲ್ಲ, ಯಾರೂ ಜನ ಇರಲಿಲ್ಲ. ಬೇಗನೆ 5 ನಿಮಿಷಕ್ಕೆ ಹೋಗಿ ಬಂದ್ವಿ. ಈ ಸರಿ ಹಂಗಲ್ಲ, ಸಂಡೇ ಅಲ್ವಾ, ಮತ್ತು ಚೌಟ್ರಿಲಿ ಮದುವೆಗೆ ಬಂದಿರೋರು ಅವರೆಲ್ಲ ಬರ್ತಾಯಿದ್ರು, ಜಾಸ್ತಿ ಜನ ಅವರೇ ಬರ್ತಾಯಿದ್ರು. ಅದಕ್ಕೆ ಇವಾಗ ರಶ್ ಇದೆಯಾ ಇಲ್ವಾ ಅಂತ ನನ್ನ ಹಸ್ಬೆಂಡು ನೋಡ್ತಾ ಇದ್ದಾರೆ. ಒಳಗಡೆ ದೇವಸ್ಥಾನ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೊರಗಡೆನೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನಮ್ಮ ಯಶಿಗೆ ಇಲ್ಲಿ ಬಂದರೆ ಸಾಕು ಆನೆ ಆನೆ ಅಂತ ಕೇಳ್ತಾ ಇರ್ತಾಳೆ. ಆನೆ ನೋಡೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಆಮೇಲೆ ತೋರಿಸ್ತೀನಿ. ದೊಡ್ಡ ಆನೆ ಇದೆ, ಅದು ಚೆನ್ನಾಗಿದೆ ನೋಡೋಕೆ. ಕೂರಿಸೋದಿಲ್ಲ ಅದ್ರ ಮೇಲೆ ಯಾರನ್ನೂ ಕೂರಿಸೋದಿಲ್ಲ, ದುಡ್ಡು ಕೊಟ್ಟರೆ ಆಶೀರ್ವಾದ ಮಾಡುತ್ತೆ. ಆ ರೀತಿಯಾಗಿ ಯಶುನು ಸಹಿತ ಆಶೀರ್ವಾದ ಮಾಡಿಸ್ಕೊಂಡಿದ್ದಾಳೆ. ಅದು ಮುಂದೆ ವಿಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್. ಅದು ನೋಡಿ, ಕುದುರೆ ನೋಡ್ತಾ ಇದ್ದರೆ ನನಗೆ ಈಗಲೂ ಸಹಿತ ಭಯ ಆಗ್ತಾ ಇದೆ. ಮಕ್ಕಳನ್ನ ಆ ರೀತಿ ಎಲ್ಲ ನೀಟಾಗಿ ಇಟ್ಕೊಳ್ಳೋರಾದರೆ ಸ್ವಲ್ಪ ಪರವಾಗಿಲ್ಲ. ಅಲ್ಲಿ ಚಿಕ್ಕ ಹುಡುಗ ಇತ್ತು ಅಲ್ವಾ, ಚಿಕ್ಕ ಹುಡುಗನ ಕೈಲಿ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆದರೂ ಸಹಿತ ಆ ಹುಡುಗನ್ನ ಹೇಗೆ ಕೂರಿಸಿದ್ರೇನೋ ನನಗೆ ಭಯ ಆಗ್ತಾಯಿತ್ತು. ಬನ್ನಿ ಇವಾಗ ಟೆಂಪಲ್ ಒಳಗಡೆ ಹೋಗ್ಬಿಟ್ಟು ದರ್ಶನನ ಸಹಿತ ಮಾಡ್ಕೊಂಬರೋಣ. ಹೊಟ್ಟೆ ಬೇರೆ ಹಸಿತಾ ಇದೆ. ಇದು ಟಿಫನ್ನು ಸಹಿತ ಮಾಡಿಲ್ಲ, ನೋಡಬೇಕು ಯಾವಾಗ ಮಾಡಬೇಕು ಅಂತ.
ಚಿನ್ನಿ, ಆನೆ.
ನಾವು ಹೋದ್ ಸತಿ ಬಾಳೆಹಣ್ಣು ಕಾಯಿ ಹಾಕಿ ಹೋಗಿದ್ವಿ ಆನೆಗೆ.
ಇಲ್ಲಿ ಹಣ್ಕಾಯಿ ಸಿಗಲ್ವಾ?
ಸಿಗದಲ್ಲ ಸರಿ ತಂದ್ರಲ್ಲ. ಹಣ್ಕಾಯಿ ಎಲ್ಲೈತಲ್ಲ.
ಹ್ಞೂ. ಚಿನ್ನಿ, ಆನೆ ನೋಡಮ್ಮ ಅಲ್ಲಿ.
ಬಾರ.
ಬಾಯ್ ಬಾಯ್.
ಈ ಕಡೆ ನೋಡಿಲ್ಲ ಇಲ್ಲಿ.
ಯಶು.
ರಾಣಿ ಹತ್ತುತ್ತಾಳೆಲ್ಲ ಆನೆ ಮೇಲೆ.
ಈ ಕಡೆ ತಿರಿಕಳೆ. ಅಯ್ಯಪ್ಪ, ಈ ಕಡೆ ತಿರ್ಕೋ ಒಂದು ನಿಮಿಷ, ಈ ಕಡೆ ತಿರ್ಕೋ. ಈ ದುಡ್ಡೆಲ್ಲ ಯಪ್ಪಂಗೆ ಹೋಗುತ್ತಾ?
ಎಲ್ಲ ಎಲ್ಲ ಸ್ಟಾಕ್ ಮಾಡ್ಕೊಂಡು ಎಲ್ಲ ಅಲ್ಲಿ ಕೊಡುತ್ತೆ, ಮೇಲೆ ಕೊಡುತ್ತೆ.
ಯಶು ನೋಡ್ದ, ಆಶೀರ್ವಾದ ಮಾಡ್ತ.
ವಿಡಿಯೋ ಮಾಡು, ಎಲ್ಲ ವಿಡಿಯೋ ಮಾಡು.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಆನೆ ಎಷ್ಟು ದೊಡ್ಡದಾಗಿದೆ ಅಂತ. ತುಂಬ ಚೆನ್ನಾಗಿದೆ. ಹೋದ ಸರಿ ಬಂದಾಗ ನಾವು ಕಾಯಿ ಮತ್ತು ಅದು ಒಳಗಡೆ ಕೂಡ ಹಾಕ್ಬಿಟ್ಟಿದ್ರು, ಅಲ್ಲಿಗೆ ಹಾಕಿದ್ವಿ ನಾವು ಕಾಯಿ ಮತ್ತು ಬಾಳೆಹಣ್ಣು ಎರಡು ಸಹಿತ ತಿನ್ಕೊಳ್ತಾ ಇತ್ತು. ನಮ್ಮ ಜೊತೆ ಪಕ್ಕದ ಮನೆ ಆಂಟಿನೂ ಸಹಿತ ಬಂದಿದ್ದಾರೆ ಪಾಪ. ಯಶು ನೋಡಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಅವಳಿಗಂತೂ ಯಶಿಗೆ ವಾಮಿಟ್ ಮಾಡಿ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ನನಗೂ ಅಷ್ಟೇ ವಾಮಿಟ್ ಎಲ್ಲ ಮಾಡಿ ಫುಲ್ಲು ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಸ್ವಲ್ಪ ಬಿಸಿಲು ಬಂದಾಗ ಒಂಚೂರು ಚೆನ್ನಾಗಾಯಿತು ಅಂತ ಅನ್ನಿಸ್ತು. ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರೆ ಆನೆನ ಹತ್ರದಿಂದ. ಯಶಿಗೂ ಸಹಿತ ಆನೆ ಅಂದರೆ ತುಂಬ ಇಷ್ಟ. ಅವಳಿಗೆ ಇನ್ನೇನು ಇಷ್ಟ ಇಲ್ಲ, ಆನೆ ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ವಿಡಿಯೋದಲ್ಲಿ ಜಾಸ್ತಿ ಆನೆ ನೋಡ್ತಾ ಇರ್ತಾಳೆ. ಅವಳಿಗೆ ಏನಾದ್ರು ಬೇಕು ಅಂತ ನೋಡಿದಾಗ ಆನೆನ ಸರ್ಚ್ ಮಾಡಿ ಅವಳು ಆನೆ ನೋಡ್ತಾ ಇರ್ತಾಳೆ. ಆ ರೀತಿ ಅವಳಿಗೆ ಆನೆ ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಅವಳೇ ತೋರಿಸಿದ್ದು, ಅಪ್ಪ ಆನೆ ಅಲ್ಲಿ ದೊಡ್ಡದು ಆನೆ ಅಂತ ತೋರಿಸ್ತಾ ಇದ್ಲು. ಫೈನಲಾಗಿ ನಾವು ಯಡಿಯೂರು ಸಿದ್ದಲಿಂಗೇಶ್ವರ ಟೆಂಪಲ್ಗೆ ಹೋಗಿ ದರ್ಶನನೂ ಸಹಿತ ತುಂಬ ಚೆನ್ನಾಗಿ ಆಯಿತು. ಯಡಿಯೂರು ಸಿದ್ದಲಿಂಗೇಶ್ವರ ದರ್ಶನನ ನಾವು ಎರಡೆರಡು ಸರಿ ಮಾಡಿದ್ವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಸ್ವಲ್ಪ ಸಾಗರನ ಕರ್ಕೊಂಡು ವಾಶ್ರೂಮಿಗೆ ಹೋಗಿದ್ರು ಅಲ್ವಾ, ಅವರು ಬರ್ತಾರೆ ಇಲ್ವಾ ಅಂತ ಮತ್ತೆ ಹಿಂದಗಡೆಯಿಂದ ಹೋಗಿದ್ವಿ. ಮತ್ತೆ ಎರಡು ಸರಿ ದರ್ಶನನೂ ಸಹಿತ ಯಡಿಯೂರು ಸಿದ್ಧಲಿಂಗೇಶ್ವರದು ಆಯಿತು, ತುಂಬ ಚೆನ್ನಾಗಾಯಿತು. ಇಲ್ಲಿ ನೋಡೋದಾದರೆ ಈ ಒಂದು ಟೆಂಪಲ್ ಬಂದು ಶನೇಶ್ವರ ಟೆಂಪಲು. ನಾವು ಮುಂಚೆಯಿಂದಲೂ ಇಲ್ಲಿಗೆ ಬರ್ತಾ ಇರ್ತೀವಿ, ನೀವು ನೋಡಿರ್ಬೋದು ಆಲ್ರೆಡಿ ಎಷ್ಟೋ ವಿಡಿಯೋದಲ್ಲಿ ತೋರಿಸಿದ್ದೀನಿ ಶನೇಶ್ವರ ಟೆಂಪಲನ್ನು. ಮೇಲಗಡೆ ಇದು ಈ ರೀತಿಯಾಗಿ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ. ತುಂಬ ಈಗ ಹೊಸ್ದಾಗಿ ಕಟ್ಟಿಸ್ತಾ ಇರೋದು, ಕಟ್ಟಿಸಿದ್ದಾರೆ. ಮತ್ತು ಪೇಂಟಿಂಗ್ ಮಾತ್ರ ಮಾಡಿಸ್ಬೇಕಿತ್ತು, ಪೇಂಟಿಂಗು ಸಹಿತ ಈ ರೀತಿಯಾಗಿ ಮಾಡಿಸಿದ್ದಾರೆ. ಮೇಲಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮೇಲಗಡೆಯಿಂದ ಕೆಳಗಡೆನೂ ಸಹಿತ ದೇವರನ್ನು ನೋಡ್ಬೋದು, ಗರ್ಭದ ಗುಡಿ ದೇವರನ್ನು ಸಹಿತ ನೋಡ್ಬೋದು. ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ನಾವು ಮುಂಚೆಯಿಂದಲೂ ಅಷ್ಟೇ ಬರ್ತಾ ಇದ್ದೀವಿ. ಯಶುಗೆ ನೋಡಿ ಔಟ್ಫಿಟ್ ಚೇಂಜ್ ಮಾಡಿದ್ದೀನಿ, ಲಂಗ ಬ್ಲೌಸನ್ನು ಹಾಕಿದ್ದೀನಿ. ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಎಲ್ಲ ಥರದ್ದು ಧಾನ್ಯಗಳನ್ನ ಹಾಕಿ ಇಲ್ಲಿ ಏನಾದ್ರು ದೋಷ ಏನಾದ್ರು ಇದ್ದರೆ ಅದನ್ನು ಪರಿಹಾರ ಮಾಡೋದಕ್ಕೆ ಇದು ಮಾಡ್ತಾರೆ. ಮತ್ತು ಎಳ್ಳು ಬೆಲ್ಲ ದೀಪನೂ ಸಹಿತ ಹಚ್ಚಿಸ್ತಾರೆ. ಏನಾದ್ರು ದೋಷ ಏನಾದ್ರು ಇದ್ದರೆ ಅವರೇ ಹೇಳ್ತಾರೆ, ಹುಷಾರಿಲ್ಲ ಏನಾದ್ರು ಇದ್ದರೆ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಅದಕ್ಕೆ ದುಡ್ಡು ಕೊಟ್ಟರೆ ಅವರೇ ಸಹಿತ ಪೂಜೆ ಐಟಮ್ ಎಲ್ಲ ಏನೇನು ಬೇಕು ಅದೆಲ್ಲನೂ ಸಹಿತ ಕೊಡ್ತಾರೆ. ಮನೆಯಿಂದಲೂ ಸಹಿತ ನಾವು ತರ್ಬೋದು, ಆದರೆ ಇಲ್ಲೇ ಎಲ್ಲ ಇರೋದ್ರಿಂದ ದುಡ್ಡು ಕೊಟ್ಟರೆ ಎಲ್ಲದೂ ಸಹಿತ ಕೊಡ್ತಾರೆ. ಈ ಒಂದು ಟೆಂಪಲ್ ನಾವು ಮುಂಚೆಯಿಂದಲೂ ನಾನು ಒಂದು 6-7 ವರ್ಷದಿಂದಲೂ ಬರ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ಕಟ್ಟಿಲ್ಲ ಒಳಗಡೆ, ಇನ್ನೂ ಆ ಸೈಡ್ ಸೈಡಲ್ಲಿ ಚಿಕ್ಕ ಚಿಕ್ಕ ದೇವ್ರದ್ದು ಇದಿದೆ ಅಲ್ವಾ, ಅದರೊಳಗೆ ದೇವರು ಏನೂ ಕೂರಿಸಿಲ್ಲ. ಇಲ್ಲಿ ಫೈನಲಾಗಿ ಬರ್ತಾರೆ ನೋಡ್ತಿರ್ಬೋದು. ಶನೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿ ಪೂಜೆನ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ದೇವಸ್ಥಾನ ಬಂದುಬಿಟ್ಟು ಹಿರಿಸಾವೆ ಹತ್ತಿರ ಇದೆ, ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು. ಪೂಜೆನೂ ಸಹಿತ ತುಂಬ ಅಚ್ಚುಕಟ್ಟಾಗಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಚೆನ್ನಾಗಿತ್ತು ಮಾತ್ರ. ಯಶು ನೋಡಿ, ಯಶುದ ಔಟ್ಫಿಟ್ಟು ಈ ರೀತಿಯಾಗಿದೆ, ಆಗಲೇ ತೋರಿಸ್ದೆ ಅಲ್ವಾ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಇದು ಎಷ್ಟೋ ದಿನ ಆಗಿತ್ತು ಯಶಿಗೆ ಹಾಕಿ, 6 ಮಂತ್ ಬೇಬಿ ಇದ್ದಾಗ ದೊಡ್ಡದಾಗ್ತಾ ಇತ್ತು, ಇವಾಗ ಆಗುತ್ತೆ ಅವಳಿಗೆ. ಇದನ್ನೇ ಟೆಂಪಲ್ಗೆಲ್ಲ ಹೋಗೋದಕ್ಕೆ ಹಾಕಿದ್ರೆ ಆಗುತ್ತೆ ಅಂತ ನಾನು ಇದನ್ನು ತೊಗೊಂಬಂದಿದ್ದೆ, ಐರನ್ ಮಾಡ್ಕೊಂಡು. ಹೇಗೋ ಈ ಟೆಂಪಲ್ಗಾರು ಬಂದಮೇಲೆ ಹಾಕಿಸ್ಕೊಂಡ್ಲು. ಅಲ್ಲಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ಲು ಅಲ್ವಾ ಯಡಿಯೂರು ಸಿದ್ಧಲಿಂಗೇಶ್ವರ ಹತ್ರ, ಅದಕ್ಕೆ ಯಾವುದೇ ರೀತಿಯ ಬಟ್ಟೆನೂ ಸಹಿತ ಹಾಕಿರಲಿಲ್ಲ, ಬರೀ ಒಂದು ಟೀ ಶರ್ಟನ್ನು ಹಾಕಿದ್ದೆ ಅಷ್ಟೇ. ಮತ್ತು ಇಲ್ಲಿ ಹಿಂದಗಡೆ ಒಂದು ಮರನೂ ಸಹಿತ ಇದೆ ಫ್ರೆಂಡ್ಸ್, ಹರಕೆ ಕಟ್ಟೋದು. ನಾವೇನು ಅಂದ್ಕೊಳ್ತೀವಿ ಅದು ನೆರವೇರಲಿ ಅಂತ ಹರಕೆನೂ ಸಹಿತ ಕಟ್ತಾರೆ. ಮತ್ತು ನವಧಾನ್ಯದ್ದು ಸಹಿತ ಪೂಜೆ ಮಾಡ್ತಾ ಇರ್ತಾರೆ. ನಾವು ಸಹಿತ ಮುಂಚೆಯಿಂದಲೂ ಬಂದ್ಕಿಂದಲೂ ಎಲ್ಲ ಅವ್ರು ಏನೇನು ಹೇಳ್ತಾರೆ ಅದೆಲ್ಲನೂ ಸಹಿತ ಮಾಡ್ತಿದ್ದೀವಿ. ಇದುವರೆಗೂ ನಮಗೆ ಒಳ್ಳೆಯದೇ ಆಗಿದೆ ಈ ಒಂದು ದೇವಸ್ಥಾನದಿಂದ ಅಂತಲೇ ಹೇಳ್ಬೋದು. ಯಾರಾದ್ರು ಬರೋದಿದ್ದರೆ ಹಾಸನ ಸೈಡ್ ಇದ್ದರೆ ಹಿರಿಸವೆ ಹತ್ರ ಈ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿ ಹೋಗ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಹಿಂದಗಡೆ ನೋಡ್ತಿರ್ಬೋದು, ಹಿಂದಗಡೆನೂ ಸಹಿತ ಒಂದು ಚಿಕ್ಕ ಟೆಂಪಲ್ ಕಟ್ಟಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿಸ್ತಾ ಇದ್ದಾರೆ. ಈ ಒಂದು ಟೆಂಪಲ್ ಬಂದ್ಬಿಟ್ಟು ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಥರದ್ದು ಕಾಳುಗಳ್ನ ಹಾಕಿ ಮೇಲಗಡೆ ಗೋಪುರ ಥರ ಕಾಣ್ತಿದೆ ಅಲ್ವಾ, ಅಲ್ಲಿ ಎಲ್ಲ ಥರದ್ದು ಕಾಳುಗಳು ಮತ್ತು ರಾಗಿ, ಸ್ವಲ್ಪ ಚಿನ್ನದ್ದು ಬೆಳ್ಳಿದು ಅದೆಲ್ಲನೂ ಸಹಿತ ಹಾಕಿ ಮುಚ್ಚಿ ಆ ರೀತಿ ಮಾಡ್ತಾ ಇದ್ದಾರಂತೆ. ನಾವು ಅಷ್ಟೇ ಏನಾದ್ರು ಒಂದು ರಾಗಿ ಮತ್ತು ಕಾಳುಗಳು ಎಲ್ಲನೂ ಸಹಿತ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೇಲಗಡೆ ಓಪನ್ ಮಾಡಿದ್ದಾರಲ್ವ, ಅಲ್ಲಿ ಅದೆಲ್ಲ ತುಂಬಿಟ್ಟು ನವಧಾನ್ಯ ಅದೆಲ್ಲ ತುಂಬಿಟ್ಟು ಮುಚ್ಚುತ್ತಾರಂತೆ. ಇದು ಓಪನ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಈಗ ಈ ಸದ್ಯಕ್ಕೆ ಇಲ್ಲಿ ಕಟ್ತಾ ಇದ್ದಾರೆ. ಇಷ್ಟು ಹರಕೆ ಕಟ್ಟೋದು ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್, ಆ ಮರಕ್ಕೆ ನೋಡ್ತಿರ್ಬೋದು ಎಷ್ಟೊಂದು ಜನ ಹರಕೆ ಕಟ್ಟಿ ಹೋಗಿದ್ದಾರೆ ಅಂತ. ನಾನು ಹರಕೆ ಕಟ್ಟಿದಾಗಲೂ ಸಹಿತ ನಾನು ಏನು ಅಂದ್ಕೊಂಡಿದ್ನೋ ಅದನ್ನು ನೆರವೇರಿದೆ. ತುಂಬ ಚೆನ್ನಾಗಿದೆ ಮಾತ್ರ ಟೆಂಪಲ್ಲು. ಹಾಸನ ಸೈಡ್ ಇರೋರು ಬೇಗ ಬಂದು ಹೋಗ್ಬೋದು, ತಿಪಟೂರು ಸೈಡು, ಹಿರಿಸವೆ ಸೈಡು ಆ ರೀತಿ ಇರೋರು ಬೇಗ ಬಂದು ಹೋಗ್ಬೋದು. ನಮ್ಮನ್ನು ಸಹಿತ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ. ನಾನು ಅಷ್ಟೇ ಹರಕೆ ಏನೂ ಕಟ್ಟಿಲ್ಲ, ಸುಮ್ಮನೆ ದೇವಸ್ಥಾನಕ್ಕೆ ಬಂದು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ದೇವಸ್ಥಾನಕ್ಕೆ ಬಂದೋದ್ವಿ. ಯಶು ನೋಡಿ ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಸ್ವಲ್ಪ ಬಿಸಿಲಿಗೆ ಬಂದ್ಲು ಅಲ್ವಾ, ಚಳಿ ಅಂದರೆ ಅವಳಿಗೆ ಆಗೋದಿಲ್ಲ. ಬಿಸಿಲಿಗೆ ಬಂದಮೇಲೆ ಅವಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ತುಂಬ ನೋಡಿ ಹಿಂಗೆ ಯಾರು ಏನೂ ಹೇಳಿಲ್ಲ, ಹೋಗಿ ಕೈ ಮುಗಿಬೇಕು ಅಂತ ಕೈ ಮುಕ್ಕೊಂಡು ಅವಳೇ ಬರ್ತಾ ಇದ್ದಾಳೆ ಯಶು. ಯಶುಗೂ ಸಹಿತ ತುಂಬ ಖುಷಿ ಆಯಿತು. ಇವಾಗ ಇವಾಗ ವಾಮಿಟ್ ಎಲ್ಲ ಕಡಿಮೆ ಆಯಿತು ಅಲ್ವಾ ಯಶುಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ಸಹಿತ ಖುಷಿ ಆಯಿತು. ಇವಾಗ ಇನ್ನೇನಿಲ್ಲ, ಇಲ್ಲಿ ಊಟ ಮಾಡ್ಕೊಂಡು ನಾವು ಅಲ್ಲಿ ಯಡಿಯೂರು ದೇವಸ್ಥಾನದ ಹತ್ರ ಟಿಫನ್ಗೆ ಅಂತ ಹೋಗಿದ್ವಿ. ಟಿಫನ್ನು 11:30ಗೆ ಖಾಲಿ ಆಗುತ್ತಂತೆ, 11:30ಗೆ ಮುಗ್ದಿತ್ತು. ಅದಕ್ಕೆ ಊಟ 12:30ಗೆ ಸಿಗುತ್ತೆ ಅಂತ ಹೇಳಿದರು. ಅಲ್ಲಿವರೆಗೂ ಕಾಯೋದಕ್ಕಾಗೋದಿಲ್ಲ, ಇಲ್ಲೇ ಬಂದು ತಿನ್ನೋಣ ಅಂತ ಇಲ್ಲಿ ಬಂದ್ವಿ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ಇನ್ನೇನು ಇಲ್ಲ, ಊಟ ಒಂದು ಮಾಡ್ಕೋಬೇಕಷ್ಟೇ. ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಸರಿ ಊಟ ಬಂದು ಅನ್ನ ಸಾಂಬಾರು ಪಲ್ಯ ಮತ್ತು ಪಾಯಸ, ಬೆಲ್ಲದ ಪಾಯಸ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಪಾಯಸ ಎಲ್ಲನೂ ಸಹಿತ ಮಾಡಿದರು. ಯಶು ನೋಡ್ರಿ ಎಲ್ಲ ಕಡೆ ಓಡಾಡ್ತಿದ್ದಾಳೆ, ಎಲ್ಲೆಲ್ಲಿ ಪ್ಲೇಸ್ ಇದೆಯೋ ನೋಡಿ ಎಲ್ಲದಕ್ಕೂ ಕೈ ಮುಕ್ಕೊಂಡು ಬರ್ತಾ ಇದ್ದಾಳೆ. ಯಾವ್ಯಾವ ದೇವರು ಇದೆಯೋ ಅದೆಲ್ಲದಕ್ಕೂ ಸಹಿತ ಕೈ ಮುಕ್ಕೊಂಡು ಬರ್ತಾ ಇದ್ದಾಳೆ. ಫೈನಲಾಗಿ ಶನೇಶ್ವರ ದೇವಸ್ಥಾನ ಸಹಿತ ಮುಗಿತಾ ಬಂತು. ಮತ್ತು ಇಲ್ಲಿ ಬಂದು ಬಸವೇಶ್ವರ ದೇವಸ್ಥಾನದ ಹತ್ರ ಬಂದಿದ್ವಿ, ಕಬ್ಳಿ ಬಸವೇಶ್ವರ ಅಂತ. ನಾವು ಬರೋದಾದ್ರೆ ಕಂಪಲ್ಸರಿಯಾಗಿ ಶನೇಶ್ವರ ಮತ್ತು ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಹೋಗಲೇಬೇಕು. ಅದಕ್ಕೆ ಬಂದು ಹೋಗ್ತಾ ಇರ್ತೀವಿ. ಯಡಿಯೂರು ಸಿದ್ಧಲಿಂಗೇಶ್ವರ ನಾವು ಅಲ್ಲಿ ರೋಡಲ್ಲೇ ಬರ್ತೀವಿ ಯಾವಾಗಲಾದ್ರು ಒಂದು ಸರಿ, ವರ್ಷಕ್ಕೆ ಒಂದು ಎರಡು ಸರಿ ಹೋಗಿ ಬರ್ತೀವಿ. ಆದರೆ ಇಲ್ಲಿ ನಾವು ಊರಿಗೆ ಯಾವಾಗ ಯಾವಾಗ ಬರ್ತೀವೋ ನಾವು ಬಸವೇಶ್ವರನ ದೇವಸ್ಥಾನಕ್ಕೆ ಬರಲೇಬೇಕು. ಈ ಒಂದು ಬಸವೇಶ್ವರ ದೇವಸ್ಥಾನನೂ ಅಷ್ಟೇ ತುಂಬ ದೊಡ್ಡದಿತ್ತು, ಆದರೂ ಸಹಿತ ಕಿತ್ತಾಕ್ಬಿಟ್ಟು ಇನ್ನೂ ದೊಡ್ಡದು ಮಾಡ್ತಾ ಇದ್ದಾರೆ. ತುಂಬ ನಕ್ಷೆದಲ್ಲಿ ಬಿಡಿಸಿದ್ರು ಈ ರೀತಿಯಾಗಿ ದೇವಸ್ಥಾನ ಕಟ್ಟಿಸ್ಬೇಕು ಅಂತ, ಅದೇ ರೀತಿಯಾಗಿ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ಇಲ್ಲಿ ಮನೆಗೆ ಬಂದ್ವಿ ಫ್ರೆಂಡ್ಸ್, ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ, ನಾವು ಅಮ್ಮನ ತಮ್ಮ ಮನೆಗೆ ಬಂದಿದ್ದೀವಿ. ನಾವು ಸ್ವಲ್ಪ ತಿರುಪತಿ ತಿಮ್ಮಪ್ಪಂಗೆ ಹರಕೆ ಮಾಡ್ಕೊಂಡಿದ್ವಿ, ಸ್ವಲ್ಪ ಕೋಳಿ ಎಲ್ಲ ತಂದು ತಳಗೆ ಮಾಡಿಸ್ತೀವಿ ಅಂತ, ಅದಕ್ಕೋಸ್ಕರನೇ ತಳಗೆ ಮಾಡಿಸ್ತಾ ಇದ್ದೀವಿ. ಸಿಂಪಲಾಗಿ ಹಾಗೆ ಮೇಲೆ ಮೇಲೆ ಚಿಕ್ಕ ಚಿಕ್ಕದಾಗೆ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ. ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಂಡ್ರೆ ನಿಮಗೂ ಬೋರ್ ಆಗುತ್ತಲ್ಲ ಅಂತ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ. ಯಶು ಈಗ ಕುಂಕುಮ ಹಚ್ಚಿಸ್ಕೊತಾ ಇದ್ದಾಳೆ, ನನ್ನ ಹಸ್ಬೆಂಡು ಅಷ್ಟೇ.
ಒಳಗಡೆ ತಳಿಗೆನೂ ಸಹಿತ ಮಾಡಿಸಿದ್ವಿ. ಚಿಕನ್ ಎಲ್ಲ ತೊಗೊಂಬಂದು ಎಡೆ ಸಹಿತ ಏನೇನು ಮಾಡಿದ್ದೀವಿ ಅಂತ ಹಾಗೆ ಮೇಲೆ ಮೇಲೆ ಸಿಂಪಲಾಗಿ ತೋರಿಸ್ತೀವಿ. ಮತ್ತು ನಾನು ಬರೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಅಲ್ವಾ, ಡೆಲಿವರಿ ಆದಮೇಲೆ ನಾನು ಹೇಗಿದ್ದರೂ ಬರಬೇಕಲ್ವ ಅಂತ. ಇವ್ರ ಮನೇಲಿ ಇದು ತಿರುಪತಿ ತಿಮ್ಮಪ್ಪನ ಪೂಜಿಸ್ಕೊಂಡಿದ್ದಾರೆ ಗೋವಿಂದನ. ಅದಕ್ಕೋಸ್ಕರನೇ ಅವ್ರನ್ನೇ ಕರೆಸಿ ನಾವು ವರ್ಷ ವರ್ಷ ಏನೇ ಮಾಡಬೇಕು ಅಂದರೆ ಅವ್ರ ಮನೇಲೂ ಸಹಿತ ಹೋಗಿ ಏನಾದ್ರು ಹಣ್ಣು ಕಾಯಿ ಮಾಡಿಸ್ಕೊಂಬರೋದು ಅಂತ ಮಾಡಿಸ್ಕೊಂಬರ್ತಾ ಇರ್ತೀವಿ. ಈಗಲೂ ಅಷ್ಟೇ ದೇವ್ರ ಪೂಜೆಗೆ ಸಹಿತ ನಾವೇ ಇವ್ರನ್ನೇ ಕರೆಸಿದ್ದೀವಿ. ಚಿಕನ್ನು ಮತ್ತು ಪಲ್ಯ ಅದೆಲ್ಲದೂ ಸಹಿತ ಬೆಲ್ಲದನ್ನ ಅದೆಲ್ಲನೂ ಸಹಿತ ಎಡೆಗೆ ಇಕ್ಕಿದ್ದೀವಿ. ಇವಾಗ ಪೂಜೆಗೆ ರೆಡಿ ಎಲ್ಲ ಮಾಡಿದ್ದಾದಮೇಲೆ ಕುಂಕುಮ ಇಡಬೇಕು ಅಲ್ವಾ, ಕುಂಕುಮ ಇಡ್ತಾ ಇದ್ದಾರೆ. ಯಶು ನೋಡಿ ಏನು ಮಾಡ್ತಾ ಇದ್ದಾರೆ ಇವರು ಅಂತ ನೋಡ್ತಾ ಇದ್ದಾಳೆ ಯಶಿಗೂ. ಯಶಿಗೂ ಈ ರೀತಿಯಾಗಿ ಸಿಂಪಲಾಗಿ ಡ್ರೆಸ್ಸನ್ನು ಹಾಕಿದ್ದೀನಿ. ಇದು ಸಹಿತ ಮೀಶೋದಲ್ಲಿ ತೊಗೊಂಬಂದಿದ್ದು, ತುಂಬ ಚೆನ್ನಾಗಿದೆ ಬಟ್ಟೆ. ಚಿಕ್ಕ ಮಕ್ಳಿಗಂತೂ ಮೀಶೋದಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆ, ತುಂಬ ಕಾಸ್ಟ್ಲಿನೂ ಸಹಿತ ಇರೋದಿಲ್ಲ, ಸ್ವಲ್ಪ ಕಡಿಮೆ ರೇಟಲ್ಲೇ ಕ್ವಾಲಿಟಿಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಶಿಗೆ ಫುಲ್ ಖುಷಿಯಾಗ್ಬಿಡ್ತು, ನನಗೂ ಸಹಿತ ಕುಂಕುಮ ಹಾಕಿದ್ದಾರಲ್ವ ಅಂತ. ಇವಾಗ ಎಲ್ರಿಗೂ ಸಹಿತ ಕುಂಕುಮ ಹಚ್ಚಿದ ಮೇಲೆ ಇನ್ನೇನು ಪೂಜೆಗೆ ತಯಾರು ಮಾಡಬೇಕು ಫ್ರೆಂಡ್ಸ್. ಆ ಪೂಜೆಗೆ ತಯಾರು ಮಾಡ್ಕೊಂಡು ಇನ್ನೇನು ಇಲ್ಲ, ಪೂಜೆ ಮಾಡ್ಕೊಂಡು ಊಟ ಮಾಡೋದಷ್ಟೇ. ಇದು ಬಂದು ಸಂಜೆ ಮಾಡಿರೋದು. ದೇವಸ್ಥಾನಕ್ಕೆ ಹೋಗಿ ಬಂದು ಮಾರನೇ ದಿನ ಮಾಡಿದ್ದು. ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಚಿಕನ್ ಏನು ಮಾಡೋ ಹಾಗಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಇಲ್ಲಿ ನಾವು ಗುರುವಾರ ಮಾಡಿರೋದು. ಬುಧವಾರ ನಾವು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ, ಗುರುವಾರ ಈ ಒಂದು ತಳಿಗೆನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಾಗರ್ನೂ ಸಹಿತ ಹಚ್ಚಿಸ್ಕೊತಾ ಇದ್ದಾನೆ. ಎಲ್ಲರೂ ಸಹಿತ ಕುಂಕುಮನ ಹಚ್ಚಿಸ್ಕೊಂಡು ಒಳಗಡೆ ಪೂಜೆ ಕೂತ್ಕೋಬೇಕು. ಇಲ್ಲಿ ಫೈನಲಾಗಿ ನೋಡ್ತಿರ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಪೂಜೆಗೆ ರೆಡಿ ಮಾಡಿದ್ದಾರೆ. ಆಂಜನೇಯನ ಇಟ್ಬಿಟ್ಟು ಮತ್ತು ಅಕ್ಕಿ ಎಲ್ಲ ತುಂಬಿ ಬೆಲ್ಲನ ಹಾಕಿ ಈ ರೀತಿಯಾಗಿ ಪೂಜೆನ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ವಿ. ಏನೋ ಅಮ್ಮ ಅಂದ್ಕೊಂಡಿದ್ರಂತೆ, ಅದಕ್ಕೋಸ್ಕರ ನಾನು ಹೆರಿಗೆ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಲಿ ಅಂತ ಈ ರೀತಿಯಾಗಿ ಪೂಜೆ ಮಾಡ್ಸೋಣ ಅಂತ ಅಂದರು. ಅದಕ್ಕೆ ಫೈನಲಾಗಿ ಈ ರೀತಿಯಾಗಿ ಪೂಜೆನೂ ಸಹಿತ ಮಾಡಿದ್ವಿ. ಆಂಜನೇಯ ಹೂವನ್ನು ಸಹಿತ ಕೊಡ್ತು ಅಂತಲೇ ಹೇಳ್ಬೋದು. ಆ ಪೂಜೆ ಎಲ್ಲ ಮುಗಿಸಿದ ನಂತರ ಆಂಜನೇಯ ಹೂವು ಕೊಡ್ತು, ಅದೊಂದು ತುಂಬ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಏನೋ ಒಂದು ಪೂಜೆ ಮಾಡಿದ್ದಕ್ಕೆ ಅದಕ್ಕೆ ಸ್ವಲ್ಪ ಪ್ರತಿಫಲ ಸಿಕ್ಕಿದ್ರೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಅದೇ ರೀತಿ ದೇವರು ಸಹಿತ ಹೂವು ಕೊಡ್ತು, ನಾವೇನು ಅನ್ಕೋತೀವೋ ಅದು ಆಗುತ್ತೆ ಅಂತ ಅನ್ನಿಸ್ತು ನನಗೇನು. ಈ ರೀತಿಯಾಗಿ ಸಿಂಪಲ್ಲಾಗೆ ಪೂಜೆ ಮಾಡಿದ್ವಿ ಫ್ರೆಂಡ್ಸ್. ನಾನ್ ವೆಜ್ ಊಟನೇ ಮಾಡಬೇಕಾಗುತ್ತೆ ತಿರುಪತಿ ತಿಮ್ಮಪ್ಪಂಗೆ. ಈ ರೀತಿಯಾಗಿ ಪೂಜೆನ ಮಾಡಿದ್ವಿ. ಒಬ್ಬೊಬ್ಬರು ಸ್ವೀಟು ಸಹಿತ ಮಾಡ್ತಾರೆ, ನಾವು ನಾನ್ ವೆಜ್ಜೇ ಮಾಡಬೇಕು, ಅದಕ್ಕೆ ನಾನ್ ವೆಜ್ಜು ಸಹಿತ ಮಾಡಿದ್ದೀವಿ. ಫೈನಲಾಗಿ ಪೂಜೆ ಮಾಡಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.